ಮೂಡಲಗಿಯಲ್ಲಿ ಜರುಗಲಿರುವ ಹದಿನಾರನೇ ಜಿಲ್ಲಾ kannada ಸಾಹಿತ್ಯ ಸಮ್ಮೇಳನದ ಸಿದ್ಧತಾ ಕಾರ್ಯವು ಭರದಿಂದ ಸಾಗುತ್ತಿದೆ. ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ mudalagi ತಾಲೂಕು kannada ಸಾಹಿತ್ಯ ಪರಿಷತ್ತು, ವಿವಿಧ ಸಂಘಟನೆಗಳು, mudalagi ಕಾರ್ಯನಿರತ ಪತ್ರಕರ್ತರ ಬಳಗ ಹಾಗೂ ಸಹೃದಯ ಕನ್ನಡಾಭಿಮಾನಿಗಳ ಸಹಯೋಗದೊಂದಿಗೆ ಸಾಹಿತ್ಯ ಸಮ್ಮೇಳನದ ಜಾಗೃತಿಗಾಗಿ ಬೈಕ್ ರ್ಯಾಲಿಯನ್ನು ಏರ್ಪಡಿಸಲಾಗಿತ್ತು. ರ್ಯಾಲಿಯಲ್ಲಿ ಭಾಗವಹಿಸಿದ ಎಲ್ಲರೂ ಬಿಳಿ ವಸ್ತ್ರಧಾರಿಗಳಾಗಿ ಪ್ರತಿ ದ್ವಿಚಕ್ರ ವಾಹನಗಳಿಗೆ ಕನ್ನಡದ ಧ್ವಜವನ್ನು ಹಿಡಿದು kannada ಪರ ಘೋಷವಾಕ್ಯಗಳನ್ನು ಕೂಗುತ್ತಾ ಎಸ್ ಎಸ್ ಆರ್ ಶಿಕ್ಷಣ ಸಂಸ್ಥೆಯ ಮೈದಾನದಿಂದ ಬೈಕ್ ರ್ಯಾಲಿ ಪ್ರಾರಂಭಗೊಂಡು ಕಲ್ಮೇಶ್ವರ ವೃತ್ತ, ಬಸ್ ನಿಲ್ದಾಣ, ಚೆನ್ನಮ್ಮ ವೃತ್ತ, ಕರಿಯಮ್ಮ ವೃತ್ತ, ಬಸವ ಮಂಟಪ, ಸಂಗಪ್ಪಣ್ಣ ವೃತ್ತದಿಂದ ಗೋಕಾಕ್ ಮಾರ್ಗವಾಗಿ ಆರ್ ಡಿ ಎಸ್ ಶಿಕ್ಷಣ ಸಂಸ್ಥೆಯ ಮೈದಾನಕ್ಕೆ ಬಂದು ತಲುಪಿ ರ್ಯಾಲಿಯನ್ನು ಮುಕ್ತಾಯಗೊಳಿಸಲಾಯಿತು.